ರಾಯಚೂರು ಲೋಕಸಭೆ ಮತ್ತು ಸುರಪುರ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಅಂಗವಾಗಿ ಸುರಪುರ ಮತಕ್ಷೇತ್ರದ ಹುಣಸಗಿಯಲ್ಲಿ ನಡೆದ ರೋಡ್ ಶೋದಲ್ಲಿ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಆದ ಶ್ರೀ ವಿಜಯಾನಂದ ಕಾಶಪ್ಪನವರು ಭಾಗಿಯಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ರಾಜ ವೇಣುಗೋಪಾಲ್ ನಾಯ್ಕ ಅವರ ಹಾಗೂ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀ ಕುಮಾರ್ ನಾಯ್ಕ ಅವರ ಪರ ಮತಯಾಚಿಸಿದರು. ರ್ಯಾಲಿಯಲ್ಲಿ ಶಾಸಕರು ಆದ ಶ್ರೀ ಶರತ್ ಬಚ್ಚೇಗೌಡರು ಹಾಗೂ ಮಾಜಿ ಶಾಸಕರು ಆದ ಶ್ರೀ ಯತೀಂದ್ರ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅಪಾರ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಮ್ಮ ದುರ್ದೈವ, ನಮ್ಮ ನಾಯಕರೀಗ ನಮ್ಮನ್ನು ಅಗಲಿ ಹೋಗಿದ್ದಾರೆ. ಇವತ್ತ ನಿಮಗೆಲ್ಲ ಜನಸಾಗರ ನೋಡಿದರೆ ನಮ್ಮ ನಾಯಕರು ನಿಮ್ಮೆಲ್ಲರ ಅಗಲಿದ್ದಾರೆ. ಇವತ್ತ ರಾಜ ವೆಂಕಟನಾಯಕರು ಮೇಲಿಂದ ನೋಡ್ತಿದ್ದಾರೆ. ನಮ್ಮ ಜೊತೆ ಇದ್ದಂತ ಜನ ನಮ್ಮ ಮಗನ ಜೊತೆ ಹಾಗೂ ನಮ್ಮ ಹುನಗುಂದ ಶಾಸಕರಾದಂತ ವಿಜಯಾನಂದ ಕಾಶಪ್ಪ ಅವರಿಗೂ ಶಾಲು ಸನ್ಮಾನ ಹಾಗೂ ಹೊಸಕೋಟೆ ಶಾಸಕರಾದಂತ ಶರತ್ ಬಚ್ಚೇಗೌಡ ಅವರಿಗೂ ಸ್ವಾಗತ ಹಾಗೂ ಶಾಲು ಸನ್ಮಾನ.
ಯಾರು ಮರೆಯಾಗಿಲ್ಲ. ಆದ್ರೆ ಒಂದು ಮಾತನ್ನು ಹೇಳ್ತಾರೆ, ನಿಧನ ಆದವರ ಮನೆಯಲ್ಲಿ ಇವತ್ತು ನಿಧನ ಆದ್ರೆ ಅವರ ಮಕ್ಕಳು ಇದ್ದವರ ಉಡಲಲ್ಲಿ ಎನ್ನುವ ಮಾತನ್ನು ಇವತ್ತು ಹೇಳ್ತಾರೆ. ಇವತ್ತು ತಾವೆಲ್ಲ ತಂದೆ ತಾಯಂದ್ರು, ನಮ್ಮ ತಾಯಂದ್ರು, ಯುವಕರು, ಹಿರಿಯರು ಇದ್ದವರು ಅವನನ್ನ ಉಡಲಲ್ಲಿ ಎತ್ಕೋಬೇಕು ಅಂತೇಳಿ ನಾನು ಇವತ್ತು ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಬಂಧುಗಳೇ. ಇವತ್ತು ಆದ ಕಾರಣ ಇವತ್ತು ಲೋಕಸಭಾ ಚುನಾವಣೆ ಇರಬಹುದು. ಇವತ್ತು ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಏನು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ರಾಜ್ಯದಲ್ಲಿ ನೂರ ಮೂವತ್ತೈದು ಸೀಟುಗಳನ್ನು ಗೆಲ್ಲೋದ್ರ ಮುಖಾಂತರ ಇವತ್ತು ಅದರಲ್ಲಿ ರಾಜ ವೆಂಕಟಪ್ಪ ನಾಯ್ಕ ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಶಾಸಕರಾದಂತವ್ರು. ಎರಡ್ ಸಾವಿರ ಹದಿಮೂರರಲ್ಲಿ ಕೂಡ ಶಾಸಕರಿದ್ರು, ಆದ್ರೆ ಇವತ್ತು ಇಪ್ಪತ್ತ್ ಮೂರರಲ್ಲಿ ಕೂಡ ಶಾಸಕರಾಗಿದ್ರು. ಒಂದು ವಿಧಾನಸಭಾ ಚುನಾವಣೆಯನ್ನ ಮಾಡೋದು ಐದು ವರ್ಷಕ್ಕೂ ತಾತ ಅವಾಗ ಸ್ವಲ್ಪ ಮೆಂಟಲ್ ನಟ್ ಲೂಸ್ ಆಗೈತೆ. ಅವಾಗ ಲೂಸ್ ಆಗಿ ಏನೇನೋ ಮಾತಾಡ್ತಾನ. ಸಿದ್ದರಾಮಯ್ಯನವ್ರಿಗೂ ಬೇಯ್ತಾನ, ಯಡಿಯೂರಪ್ಪಗೂ ಬೇಯ್ತಾನ, ವಿಜೇಂದ್ರಗೂ ಬೇಯ್ತಾನ, ಎಲ್ಲರಿಗೂ ಬೇಯ್ತಾನವ. ಪಂಚಮಸಾಲಿಯರ್ನ ಲಿಂಗಾಯತರ ಯಡಿಯೂರಪ್ಪ, ಯಡಿಯೂರಪ್ಪನ ಮಗ ಏನ್ ಕುತ್ತಿಗೆ ತೋದಾರ ನೀವು? ಯಾರು ಈ ವೀರಶೈವ ಲಿಂಗಾಯತರನ್ನ ಕುತ್ತಿಗೆ ತಗೊಳಕ್ ಆಗೋದಿಲ್ಲ. ಇವತ್ತು ಇವ್ರಿಗೆ ತಾಕತ್ತಿಲ್ಲ, ಇವ್ರಿಗೆ ಮೀಸಲಾತಿ ಕೊಡಕ್ಕಾಗಿಲ್ಲ.
ಸುಮ್ಮನೆ ಬಂದು ಹೇಳೋದು ಸ್ವಲ್ಪ ಲೂಸ್ ಆಗ್ಬಿಟ್ಟೈತೆ, ನಟ್ ಲೂಸ್ ಆಗಿದ್ದಕ್ಕೆ ಎತ್ತಕರ ಮಾತಾಡ್ತಿರ್ತಾನವ. ಅದಕ್ಕೆ ನೀವು ಯಾರು ತಲೆ ಕೆಡಿಸ್ಕೋಬಾಡ್ರಿ. ಇವತ್ತು ತಾವೆಲ್ಲ ದಿನಾಂಕ ಏಳನೇ ತಾರೀಕು ನಮ್ಮ ರಾಜ ವೇಣುಗೋಪಾಲ್ ಅವರಿಗೆ ಅವರ ಅನುಕ್ರಮ ಸಂಖ್ಯೆ ನಂಬರ್ ಎರಡು ಅವರಿಗೆ ಅತ್ಯಂತ ಹೆಚ್ಚಿನ ಮತವನ್ನು ಕೊಟ್ಟು ತಾವು ಆಯ್ಕೆ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ ಬಂಧುಗಳೇ. ಇವತ್ತು ಮತ್ತಪ್ಪ ನಾಯ್ಕ ಅವರನ್ನ ನಾವು ವಿಧಾನಸೌಧದಾಗ ನೋಡಿದ್ವಿ, ಅವ್ರ ಜೊತೆ ಕೂತಿದ್ವಿ. ಆದ್ರೆ ಈಗ ರಾಜ ವೇಣುಗೋಪಾಲ್ ನಾಯ್ಕ ಅವರನ್ನ ನಮ್ಮ ಜೊತೆಗೆ ವಿಧಾನಸೌಧಕ್ಕೆ ಕರ್ಕೊಂಡು ಹೋಗೇ ಹೋಗ್ತೇವೆ. ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವು ಖಂಡಿತವಾಗಿ ಇವತ್ತು ಅವರಿಗೆ ಗೆಲ್ಸೇ ಗೆಲ್ಲಿಸ್ತೀರಿ, ಅವ್ರನ್ನ ನಮ್ಮ ಜೊತೆಗೆ ವಿಧಾನಸೌಧಕ್ಕೆ ಕಳಿಸ್ತೀರಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇಲ್ಲಿ ನಿನ್ನೆ ಒಬ್ಬ ಗೊಡ್ಡೆಮ್ಮಿ ಬಂದಿದ್ದ, ಅವನಿಗೆ ನಾನು ಎಮ್ಮಿ ಅಂತೀನಿ. ಹಾಲು ಹಿಂಡ್ಲಾರ್ದ ಎಮ್ಮಿ ಅದು, ಅದು ಹಿಂಡದ್ ನಿಂತೈತಿ, ಅದಕ್ಕ ನಟ್ ಲೂಸ್ ಆಗೈತಿ. ಅವ ಹೇಳಿದ್ದು ಸತ್ಯ ಹೇಳ್ಯಾನ. ಸಿದ್ದರಾಮಯ್ಯ ಸಾಹೇಬ್ರು ಈ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿ ಉಳಿತಾರೆ, ಮುಂದುವರಿತಾರೆ, ಆದ್ರೆ ಅವ್ರಿಗೆ ಓಟ್ ಹಾಕ್ರಿ ಅಂತ ಹೇಳಿದ್ದು ಹಾಳು ಮಗ ಕರೆಕ್ಟ್, ಅವ್ರು ಹೇಳಿದ್ ಕರೆಕ್ಟ್. ಆದ್ರೆ ಉಳಿದು ಮಾತಾಡ್ತಾರಲ್ಲ, ಏನವ ಯಡಿಯೂರಪ್ಪನ ಮಗ ಯಡಿಯೂರಪ್ಪನಿಗೆ ಮಾತಾಡ್ತಾರಲ್ಲ, ಅವ್ರಿಗೆ ಯಾಕೆ ಮಾತಾಡ್ತಾರಂದ್ರೆ ಅವ್ರಿಗೆ ಮೀಸಲಾತಿ ತರಕ ತಾಕತ್ತಿಲ್ಲ, ಅವ್ರಿಗೆ ತರಕ ಆಗ್ಲಿಲ್ಲ. ಸುಳ್ಳು ಹೇಳಿ ನಮಗ ನಿಮಗ ಮೋಸ ಮಾಡಿ ಏನೋ ಮಾಡಿ ಏನೋ ಮಾಡ್ಬೇಕು ಅಂತ ಮಾಡಿದ್ರು, ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಆ ಗೊಡ್ಡೆಮ್ಮಿಗೆ ನಾವು ಸರಿಯಾಗಿ ಪಾಠ ಕಲಿಸ್ಬೇಕು. ಅದಕ್ಕೆ ನಾವು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೇಲೆ ವಿಶ್ವಾಸ ಇದೆ. ಖಂಡಿತವಾಗಿ ಲೋಕಸಭಾ ಚುನಾವಣೆ ಆದ ಮೇಲೆ ನಾವು ಮೀಸಲಾತಿಯನ್ನ ಕೊಟ್ಟೇ ಕೊಡ್ತೀವಿ ಅನ್ನೋದು ಹೇಳಕ್ ಇಚ್ಛೆ ಪಡ್ತೀನಿ. ನಾವು ನಾವು ಹೇಳಕ್ ಇಚ್ಛೆ ಪಡ್ತೀನಿ, ನಾವು ನಮ್ಮ ಅಪ್ಪಗ ಹುಟ್ಟಿವಪ್ಪ, ನೀ ಯಾರು ಹುಟ್ಟಿಯಪ್ಪ, ನೀ ಯಾರು ಹುಟ್ಟಿ? ಅವ ನಮ್ಮ ಅಪ್ಪ ಹುಟ್ಟಿ ಏನಂತ ಕೇಳ್ತಾನ, ನಮ್ಮ ಅಪ್ಪ ಹುಟ್ಟದಲ್ಲ ಹೇಳಾಕತ್ತೀವಿ ಮಾತು, ನೀನ್ ಯಾರಿಗೆ ಹುಟ್ಟಿ ನೀನ್ ನೋಡ್ಕೋ. ನಾವು ಹೆಚ್ಚಿಗೆ ಮಾತಾಡೋದಿಲ್ಲ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಯತೀಂದ್ರ ಅವರು ಬಂದಿದ್ದಾರೆ, ಶರತ್ ಬಚ್ಚೇಗೌಡರು ಬಂದಿದ್ದಾರೆ, ಇವತ್ತು ನಾನು ಕೂಡ ಬಂದಿದ್ದೀನಿ. ನಾಳೆ ನಮ್ಮ ಟಗರು ಬರುತ್ತಾ, ನಾಳೆ ಟಗರು ಬರುತ್ತಾ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇವಾಗ ಇರೋದು ಒಂದೇ ಹವ, ಅದು ಸಿದ್ದರಾಮಯ್ಯನವರ ಹವ.
ಯಾರ ಹವಾನೂ ನಡೆಯಂಗಿಲ್ಲ. ಇವಾಗ ನಮ್ಮದೇ ಹವಾ, ಅದು ನಮ್ಮ ಟಗರಿಂದೇ ಹವಾ. ಅದಕ್ಕೆ ದಯವಿಟ್ಟು ರಾಜ ವೇಣುಗೋಪಾಲ್ ಅವರಿಗೆ ನಾವು ಗೆಲ್ಲಿಸಿ ಕಳಿಸಿದಾಗ ವಿಜಯೋತ್ಸವ ಮಾಡೋದಕ್ಕೆ ನಾವು ಮತ್ತೆ ಮೂರು ಮಂದಿ ಕೂಡ ಇಲ್ಲಿ ಬರ್ತೀವಿ, ನಾವು ಬಂದೇ ಬರ್ತೀವಿ. ನಾ- ನಾಳೆ ಕಾರ್ಯಕ್ರಮ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ತಾವೆಲ್ಲರೂ ಬರಬೇಕು.